ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ವಿಡಿಯೋನ ಮಾಡಿರೋದು ನಾನು ಮೂರು ವರ್ಷಗಳ ಹಿಂದೆ ಜುಲೈ ಹದಿನಾರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾತ್ರಿ ನಾವು ಬೆಂಗಳೂರಿಂದ ಶ್ರೀ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ನನ್ನ ಫ್ರೆಂಡ್ ಟಿ ಟಿ ಗಾಡಿ ಮಾಡಿದ್ದ. ರಾತ್ರಿ ಹತ್ತುವರೆಗೆ ಬಿಟ್ಟಿದ್ದು ಬೆಂಗಳೂರಿಂದ. ಮಹದೇಶ್ವರ ಬೆಟ್ಟಕ್ಕೆ ಹೋದಾಗ ಬೆಳಗಿನ ಜಾವ ಮೂರುವರೆ ಆಗಿತ್ತು. ಒಟ್ಟು ಹನ್ನೆರಡು ಜನ ಹೋಗಿದ್ವಿ ನಾವು ಮಹದೇಶ್ವರ ಬೆಟ್ಟಕ್ಕೆ. ಹೋದ ತಕ್ಷಣ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಮೊದಲು ನಾವು ಹೋಗಿದ್ದು ನಾಗಮಲೆಗೆ. ನಾನು ನಾಗಮಲೆನ ಒಂದು ಸಾರಿನೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮು ಹೋಗಿದ್ದು ನಾಗಮಲೆಗೆ. ನಾವು ಬೆಂಗಳೂರಿಂದ ಹೋಗಬೇಕಾದ್ರೇ ನನ್ನ ಫ್ರೆಂಡ್ಗೆ ಹೇಳಿದ್ದೆ, ಮಹದೇಶ್ವರ ದೇವಸ್ಥಾನದಿಂದ ಪೂರ್ತಿ ನಡ್ಕೊಂಡು ಹೋಗಂಗಿದ್ರೆ ಮಾತ್ರ ಬರ್ತೀನಿ ನಾಗಮಲೆಗೆ ಅಂತ. ಇದಕ್ಕಿಂತ ಮುಂಚೆ ನಾನು ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಹದಿನೈದು ವರ್ಷಗಳಾಗಿತ್ತು. ನನ್ನ ಫ್ರೆಂಡ್ ಒಬ್ಬ ಇದ್ದ, ಅವರ ಊರು ಕೊಳ್ಳೇಗಾಲ. ಅವರ ಊರು ಹೋದಾಗೆಲ್ಲ ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಬರ್ತಿದ್ವಿ. ಆದರೆ ನಾಗಮಲೆನ ನೋಡೇ ಇರಲಿಲ್ಲ ನಾನು. ನನ್ನ ಫ್ರೆಂಡ್ಗೆ ಯಾವಾಗಲೂ ಹೇಳ್ತಿದ್ದೆ, ಅವರ ಊರು ಹೋದಾಗೆಲ್ಲ ನಾಗಮಲೆಗೆ ಹೋಗೋಣ ಅಂತ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ವಿ. ಆದರೆ ಹೋಗೋಕ್ಕೆ ಸಮಯನೇ ಸಿಗ್ತಿರ್ಲಿಲ್ಲ. ಬರೀ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ವಾಪಸ್ ಅವ್ರ ಊರಿಗೆ ಬಂದುಬಿಡ್ತಿದ್ವಿ. ನನ್ನ ಫ್ರೆಂಡ್ ಅವರ ತಾಯಿ ಊರು ಕೊಳ್ಳೇಗಾಲ ಸರಗೂರು, ತಂದೆ ಅವರ ಊರು ಕಲ್ಲೂರು. ಫಸ್ಟ್ ಟೈಮ್ ನಾವು ನಾಗಮಲೆಗೆ ಹೋದಾಗ ಪೂರ್ತಿ ನಡ್ಕೊಂಡೇ ಹೋದ್ವಿ. nagamale ಹೋಗೋಕೆ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದರೆ ಜೀಪ್ಗಳು ಸಿಗ್ತವೆ. ಆದರೆ ನಾಗಮಲೆವರೆಗೂ ಪೂರ್ತಿ ಹೋಗಲ್ಲ ಜೀಪ್ಗಳು, ಅರ್ಧ ದಾರಿ ಕರ್ಕೊಂಡು ಹೋಗಿ ಬಿಡ್ತಾರೆ. ಅಲ್ಲಿಂದ ನಾವು ಸುಮಾರು ಐದು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕಾಗುತ್ತೆ. ಸುಮಾರು ಏಳು ಕಿಲೋಮೀಟ್ರ್ವರೆಗೂ ಮಾತ್ರ ಅಷ್ಟೇ ಜೀಪ್ ಹೋಗೋದು. ಜೀಪ್ನಲ್ಲಿ ಕರ್ಕೊಂಡು ಹೋಗಬೇಕಾದ್ರೆ ಭಯ ಆಗುತ್ತೆ ಸ್ವಲ್ಪ, ಯಾಕಂದರೆ ರೋಡು ತುಂಬ ಚಿಕ್ಕದು ಮತ್ತು ಅಲ್ಲಲ್ಲಿ ಬಂಡೆ ಕಲ್ಲುಗಳು ಬರ್ತಾ ಇರ್ತವೆ, ಜೀಪ್ ಮೇಲಕ್ಕೆ ಎಗರ್ತಾ ಇರುತ್ತೆ. ಈ ಚಿಕ್ಕ ರೋಡಲ್ಲೇ ಜೀಪ್ಗಳು ಎರಡೂ ಕಡೆ ಹೋಗೋದು ಬರೋದು ಇದೆ. ನಾನು ಎಲ್ಲರಿಗಿಂತ ಮುಂಚೆ ಸ್ಪೀಡಾಗಿ ನಡ್ಕೊಂಡು ಹೋಗಿ ಏಳುವರೆಗೆಲ್ಲ ನಾಗಮಲೆಗೆ ಹೋಗಿ ಕೂತಿದ್ದೆ, ರೆಸ್ಟ್ ತಗೊಳ್ತಾ ಇದ್ದೆ. ಅವರೆಲ್ಲ ಬರೋಷ್ಟರಲ್ಲಿ ಒಂಬತ್ತುವರೆ ಆಗಿತ್ತು. ಅವರು ಬಂದಮೇಲೆ ದರ್ಶನ ಮಾಡಿದ್ವಿ ಎಲ್ಲರೂ. ದರ್ಶನ ಮಾಡಿಕೊಂಡು ವಾಪಸ್ ಹೋಗಬೇಕಾದ್ರೆ ತಿಂಡಿ ತಿಂದ್ವಿ. ತಿಂಡಿ ಆದಮೇಲೆ ವಾಪಸ್ ಮತ್ತೆ ಪೂರ್ತಿ ನಡ್ಕೊಂಡು ಹೋಗೋಣ ಅಂತ ಹೇಳಿದೆ ಅವರಿಗೆ. ಆದರೆ ವಾಪಸ್ ನಡ್ಕೊಂಡು ಬರೋಕೆ ಯಾರೂ ಒಪ್ಪಲಿಲ್ಲ. ನಾವು ಜೀಪ್ನಲ್ಲಿ ಹೋಗ್ತೀವಿ ಅಂತ ಹೇಳಿದರು. ಸರಿ, ನೀವು ಜೀಪ್ನಲ್ಲಿ ಹೋಗಿ, ನಾನು ನಡ್ಕೊಂಡೇ ವಾಪಸ್ ಬರ್ತೀನಿ ಅಂತ ಹೇಳಿದೆ. ನಾನೊಬ್ಬನೇ ವಾಪಸ್ ನಡ್ಕೊಂಡು ಹೋಗಿದ್ದು. ಈ ಥರ ಜಾಗದಲ್ಲಿ ನಡ್ಕೊಂಡು ಹೋಗೋಕೆ ತುಂಬ ಖುಷಿಯಾಗುತ್ತೆ. ಇದು ಪೂರ್ತಿ ಅರಣ್ಯ ಪ್ರದೇಶ.
ಎಲ್ಲಿ ನೋಡಿದ್ರೂ ಬೆಟ್ಟ ಗುಡ್ಡಗಳು, ಮರಗಿಡಗಳು, ಹಚ್ಚ ಹಸುರಿನ ಪ್ರಕೃತಿಯ ಸೌಂದರ್ಯ ಕಣ್ಣುಗಳಿಗೆ ಮುದ ನೀಡುತ್ತೆ. ಈ ಕಾಡಿನಲ್ಲಿ ಆನೆಗಳು ಜಾಸ್ತಿ. ಯಾವ ಟೈಮ್ನಲ್ಲಿ ಆನೆಗಳ ಹಿಂಡು ಬರುತ್ತೋ ಹೇಳೋಕೆ ಆಗಲ್ಲ. ಬಹಳ ಹುಷಾರಾಗಿ ಇರಬೇಕು. ಎಷ್ಟೊಂದು ಜನ ಹೇಳವ್ರೆ ನಾಗಮಲೆಗೆ ನಡ್ಕೊಂಡು ಹೋಗಬೇಕಾದ್ರೆ ಆನೆಗಳನ್ನ ನೋಡಿದ್ವಿ ಅಂತ. ನಾವು ಹೋದಾಗ ಆನೆಗಳು ಏನೂ ಕಾಣಿಸಿಲ್ಲ. ನಾನು ಕಣ್ಣಾರೆ ಆನೆಗಳನ್ನ ನೋಡಿರೋದು ಅಂದರೆ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋದಾಗ. ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ವಾಪಸ್ ಬಸ್ನಲ್ಲಿ ಬರಬೇಕಾದ್ರೆ ಗಾಡಿಗಳನ್ನ ಲೈನಾಗಿ ನಿಲ್ಲಿಸಿದ್ರು. ಟ್ರಾಫಿಕ್ ಜಾಮ್ ಆಗಿತ್ತು. ನಾನು ಇದೇನು ಇಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ ಅಂತ ಕಿಟಕಿಯಿಂದ ಬಗ್ಗಿ ನೋಡಿದರೆ ಐದು ಕಾಡಾನೆಗಳು ರೋಡ್ ಮಧ್ಯದಲ್ಲೇ ನಿಂತಿದ್ವು. ಅವು ಪಕ್ಕಕ್ಕೆ ಹೋದ್ಮೇಲೆ ಗಾಡಿ ಬಸ್ಸುಗಳು ಮುಂದಕ್ಕೆ ಹೋಗಿದ್ದು. ಆಗ ನನ್ನ ಹತ್ರ ಮೊಬೈಲ್ ಕ್ಯಾಮ್ರಾ ಯಾವುದೂ ಇರಲಿಲ್ಲ. ಇದ್ದಿದ್ರೆ ವಿಡಿಯೋ ಮಾಡ್ಬೋದಾಗಿತ್ತು. ನಾನೊಬ್ಬನೇ ವಾಪಸ್ ನಡ್ಕೊಂಡು ಹೋಗಿ ದೇವಸ್ಥಾನ ಹೋಗೋಷ್ಟರಲ್ಲಿ ಮಧ್ಯಾಹ್ನ ಒಂದು ಮುಕ್ಕಾಲಾಗಿತ್ತು. ನನ್ನ ಜೊತೆ ಬಂದಿರೋರೆಲ್ಲ ಜೀಪಲ್ಲಿ ಹೋಗಿ ದೇವಸ್ಥಾನದ ಹತ್ರ ಇದ್ದರು. ನಾನು ಬರೋವರೆಗೂ ನನಗಾಗಿ ಕಾಯ್ತಾ ಇದ್ದರು ಅವರು. ಆಮೇಲೆ ಎಲ್ಲರೂ ಸೇರಿ ಮಹದೇಶ್ವರನ ದರ್ಶನ ಮಾಡೋಕೆ ಹೋದ್ವಿ. ದರ್ಶನ ಮಾಡಿಕೊಂಡು ಬಂದಮೇಲೆ ಮಧ್ಯಾಹ್ನದ ಊಟ ದೇವಸ್ಥಾನದ ಪ್ರಸಾದ ಪುಳಿಯೋಗರೆ ತಿಂದು ಸಂಜೆ ನಾಲ್ಕೂವರೆಗೆ ಅಲ್ಲಿಂದ ಬಿಟ್ವಿ. ಬೆಂಗಳೂರಿಗೆ ಬಂದಾಗ ರಾತ್ರಿ ಹತ್ತು ಗಂಟೆ ಆಗಿತ್ತು. ನಾನು ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಬಂದು ಎರಡು ತಿಂಗಳೂ ಆಗಿರಲಿಲ್ಲ. ಮತ್ತೆ ಮಹದೇಶ್ವರ ಬೆಟ್ಟಕ್ಕೆ ಹೋದೆ ಸೆಪ್ಟೆಂಬರ್ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ನಾವು ತಿರುಪತಿ ಪಾದಯಾತ್ರೆ ಹೋಗ್ತೀವಲ್ಲ, ನಮ್ಮ ಗುರುಸ್ವಾಮಿಗಳ ಮಗ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದೀನಿ ಬರ್ತೀರಾ ಅಂತ ಕೇಳ್ದ. ನಾನು ಆಯಿತು ಬರ್ತೀನಿ ಅಂದೆ. ಕಾರ್ನಲ್ಲಿ ಕರ್ಕೊಂಡು ಹೋಗಿದ್ದ. ಆಗ ನಾವು ಐದು ಜನ ಹೋಗಿದ್ವಿ ಕಾರಲ್ಲಿ. ಹೋಗ್ತಾ ಮೊದಲು ನಾವು ಗಗನಚುಕ್ಕಿ ಫಾಲ್ಸ್ ನೋಡಿಕೊಂಡು ಹೋದ್ವಿ. ಆಗ ಗಗನಚುಕ್ಕಿ ಫಾಲ್ಸ್ನಲ್ಲಿ ಭಯಂಕರ ನೀರಿತ್ತು. ಗಗನಚುಕ್ಕಿ ಫಾಲ್ಸ್ನಲ್ಲಿ ಅಷ್ಟು ನೀರಿರೋದು ನಾನು ಯಾವತ್ತೂ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮಳೆ ಸೀಸನ್ ಅಲ್ವಾ, ಆಗ ಫಾಲ್ಸ್ನಲ್ಲಿ ತುಂಬ ನೀರಿರುತ್ತೆ. ಆ ಟೈಮಲ್ಲಿ ನಾನು ಯಾವತ್ತೂ ಹೋಗಿರಲಿಲ್ಲ. ಗಗನಚುಕ್ಕಿ ಫಾಲ್ಸ್ದು ವಿಡಿಯೋ ಕೂಡ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಗಗನಚುಕ್ಕಿ ಫಾಲ್ಸ್ ನೋಡಿದಾದಮೇಲೆ ಅಲ್ಲಿಂದ ಸೀದಾ ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋದ್ವಿ. ಮಹದೇಶ್ವರ ಬೆಟ್ಟ ಹೋಗಿ ದೇವರ ದರ್ಶನ ಮಾಡಿ ಊಟ ಮಾಡಿಕೊಂಡು ಇನ್ನೂ ತುಂಬ ಟೈಮಿತ್ತು, ಏನು ಮಾಡೋದು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಇನ್ನೂ ತುಂಬ ಟೈಮ್ ಇದೆ ಅಲ್ವಾ, ನಡೀರಿ ನಾವು ನಾಗಮಲೆಗೆ ಹೋಗಿ ಬರೋಣ ಅಂತ ಹೇಳಿದೆ. ಸರಿ ಹೋಗೋಣ ಅಂತ ಹೇಳಿದ್ರು ಎಲ್ಲರೂ. ಎರಡನೇ ಸಾರಿ ನಾಗಮಲೆಗೆ ಹೋದಾಗ ಜೀಪ್ನಲ್ಲಿ ಹೋದ್ವಿ ನಾವು ಐದು ಜನನು. ಜೀಪ್ನಲ್ಲಿ ಅರ್ಧ ದಾರಿ ಹೋಗಿ ಅಲ್ಲಿ ಇಳಿದು ನಡ್ಕೊಂಡು ಹೋದ್ವಿ.
ಜೀಪ್ನಲ್ಲಿ ಒಬ್ಬರಿಗೆ ಎಂಬತ್ತು ರೂಪಾಯಿ ಚಾರ್ಜು. ಹೋಗ್ತಾ ಎಂಬತ್ತು, ಬರ್ತಾ ಎಂಬತ್ತು. ಜೀಪ್ನಲ್ಲಿ ಅರ್ಧ ದಾರಿ ಹೋಗಿ ನಡ್ಕೊಂಡು ಹೋಗಿದ್ದಕ್ಕೇನೆ ನಮ್ಮ ಜೊತೆ ಬಂದಿರೋರು ಸುಸ್ತಾಗ್ಬಿಟ್ರು ಮೂರು ಜನ. ನಾಗಮಲೆಗೆ ನಡ್ಕೊಂಡು ಹೋಗ್ಬೇಕಾದ್ರೆ ರೋಡು ಒಂದೇ ಸಮ ಇಲ್ಲ, ಏರಿಳಿತ ಬರುತ್ತೆ. ಬಂಡೆ ಕಲ್ಲುಗಳು ಹತ್ತಬೇಕು ಇಳಿಬೇಕು, ಅಪ್ಪು ಡೌನು ಇರುತ್ತೆ. ವಯಸ್ಸಾದವ್ರಿಗೆ ಇಲ್ಲಿ ಕಷ್ಟ, ನಡೆಯೋಕೆ ಆಗಲ್ಲ. ನೋಡಿ ವೀಕ್ಷಕರೇ, ಇದೇ ಶ್ರೀ ನಾಗಮಲೆ ಕ್ಷೇತ್ರ. ನೋಡಕ್ಕೆ ಇದು ಚಿಕ್ಕ ದೇವಸ್ಥಾನ. ಈ ದೇವಸ್ಥಾನ ಹಿಂಭಾಗ ದೊಡ್ಡ ಬಂಡೆ ಇದೆ. ಈ ಬಂಡೆ ಲಿಂಗಾಕಾರದಲ್ಲಿದೆ. ಮಾದಪ್ಪನು ಈ ಸ್ಥಳಕ್ಕೆ ಬಂದು ತಪಸ್ಸು ಮಾಡುತ್ತಾರೆ. ಆಗ ಮಾದಪ್ಪನಿಗೆ ನಾಗರ ಹಾವೊಂದು ತನ್ನ ಹೆಡೆಯಿಂದ ನೆರಳನ್ನು ನೀಡುತ್ತೆ. ಈ ಬಂಡೆಯ ಹಿಂಭಾಗ ಈಗಲೂ ಕಲ್ಲಿನ ನಾಗರ ಹಾವನ್ನು ನಾವು ಕಾಣಬಹುದು. ಈ ಲಿಂಗಾಕಾರದ ಬಂಡೆಗೆ ಕಲ್ಲಿನ ಹಾವು ನೆರಳನ್ನು ನೀಡುತ್ತಿದೆ. ಮಹದೇಶ್ವರ ಬೆಟ್ಟದಲ್ಲಿ ಒಟ್ಟು ಎಪ್ಪತ್ತೇಳು ಮಲೆಗಳು ಇದೆ ಅಂತ ಹೇಳ್ತಾರೆ. ಅದರಲ್ಲಿ ನನಗೆ ಸ್ವಲ್ಪ ಮಾತ್ರ ಗೊತ್ತಿದೆ. ಆನುಮಲೆ, ಜೇನುಮಲೆ, nagamale, ಗುಂಜುಮಲೆ, ಗುರುಗುಂಜುಮಲೆ, ಕಾನುಮಲೆ, ಪಚ್ಚೆಮಲೆ, ಪವಲಮಲೆ, ಪೊನ್ನಾಚಿಮಲೆ, ಕೊಂಗುಮಲೆ, ಇಷ್ಟು ಮಾತ್ರ ನಂಗೆ ಗೊತ್ತು. ಇನ್ನೂ ತುಂಬ ಇದೆ, ಹೆಸರುಗಳು ನಂಗೆ ಅಷ್ಟಾಗಿ ಗೊತ್ತಿಲ್ಲ ಯಾವುದು. ಈ ದೇವಸ್ಥಾನದ ಹಿಂಭಾಗ ದೂರದಲ್ಲಿ ಕಾವೇರಿ ನದಿ ಹರಿಯುತ್ತೆ. ಈ ಕಾವೇರಿ ನದಿ ತಮಿಳುನಾಡು ಮೆಟ್ಟೂರು ಜಲಾಶಯ ಸೇರುತ್ತೆ. ಇಲ್ಲಿನ ಪ್ರಕೃತಿ ರೌದ್ರ ರಮಣೀಯ ದೃಶ್ಯ ನಡ್ಕೊಂಡು ಬಂದವರ ಭಕ್ತರ ಮನಸ್ಸಿಗೆ ಮುದ ನೀಡುತ್ತೆ. ಮುಂಚೆ ನಾಗಮಲೆಗೆ ಯಾವಾಗ ಬೇಕಾದರೂ ಹೋಗ್ಬೋದಾಗಿತ್ತು. ಎರಡು ವರ್ಷಗಳ ಹಿಂದೆ ಅರಣ್ಯ ಇಲಾಖೆ ಪ್ರವಾಸರಿಗೆ ನಿರ್ಬಂಧ ವಿಧಿಸಿದ್ರು, ಯಾರೂ ಬರೋ ಹಾಗೆ ಇರಲಿಲ್ಲ. ಈಗ ಹೋದ ವರ್ಷ ಸೆಪ್ಟೆಂಬರ್ನಿಂದ ಅರಣ್ಯ ಇಲಾಖೆ ಆನ್ಲೈನ್ ಟಿಕೆಟ್ ಜಾರಿ ಮಾಡಿದ್ದಾರೆ. ಯಾರು ನಾಗಮಲೆಗೆ ಹೋಗಬೇಕಾದ್ರೂ ಮುಂಚೆನೇ ಆನ್ಲೈನ್ ಟಿಕೆಟ್ ಮಾಡಿಸಿರ್ಬೇಕು. ನಾನು ಸೆಪ್ಟೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೆರಡು ಅದೇ ಕೊನೆಯದಾಗಿ ಹೋಗಿದ್ದು ಮಹದೇಶ್ವರ ಬೆಟ್ಟಕ್ಕೆ, ಮತ್ತೆ ಹೋಗೇ ಇಲ್ಲ. ನಮ್ಮ ಗುರುಸ್ವಾಮಿಯವರ ಮಗ ಮತ್ತೆ ಇನ್ನೊಂದು ಸಾರಿ ಹೋಗಿದ್ದ. ಅವನು ಹೋದಾಗ ನನಗೂ ಕರೆದಿದ್ದ, ನಾನು ಹೋಗಿಲ್ಲ, ನನಗೆ ಟೈಮ್ ಸಿಕ್ಕಿಲ್ಲ ಹೋಗೋಕೆ. ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುಳುಗುಂಜುಮಲೆ, ಎಪ್ಪತ್ತೇಳು ಮಲೆಗಳಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಲ ಉಗೇನ್ರಪ್ಪೋ, ಉಗೇ ಉಗೇ. ಉಡುಗಾಯಿ ಬಸಪ್ಪ, ಇಡುಗಾಯಿ ಬಸಪ್ಪ, ಸಿಂಗನಲ್ಲೂರು ಕಟ್ಟೆ ಬಸಪ್ಪಗೊಂದ್ಸಲ ಉಗೇನ್ರಪ್ಪ, ಉಗೇ ಉಗೇ. ನಮ್ಮ ಮಾದಪ್ಪನ ಪರ್ಸೆಗೊಂದ್ಸಲ ಉಗೇ ಅನ್ರಪ್ಪೋ, ಉಗೇ ಉಗೇ. ಆ ಬತ್ತಿ ಈ ಬತ್ತಿ, ಹೂ ಬತ್ತಿ, ಸುರುಬತ್ತಿ, ಸುರ್ಸುರ್ ಬತ್ತಿ, ಸಾಂಬ್ರಾಣಿ ಬತ್ತಿ, ಸಿರುಗಂಧದ ಬತ್ತಿ ಗೊಳಸುತ್ತಿ, ಬಿದುರು ಬುತ್ತಿಯೊಳಗೆ ಒಡೆದು ಮೂಡುವಂಥ ನಾಗಮಲೆಯನ ಪಾದಕ್ಕೊಂದ್ಸಲ ಉಗೇನ್ರಪ್ಪ, ಉಗೇ ಉಗೇ. ನಂಬಿದ ಭಕ್ತರ ಮನೆ ಹಿಂಬಾಗ್ಲಲ್ಲಿ ಹಿಂಬಾಗಿ ತುಂಬಿ ತುಂಬಿ ತುಳುಕಾಡ್ದ ಮಾದಪ್ಕೆ. ಲಿಂಬೆಯ ಹಣ್ಣಿನಂತೆ ತುಂಬಿ ಗೌಳಲ್ಲಿ ವಾಲಿ ವಾಲಿ ವಾಲಾಡ್ದ ಮಾದಪ್ಕೆ. ನಾಗ ಸಂಪಿಗೆ ಹೂವ, ಜಾಜಿ ಮಲ್ಲಿಗೆ ಹೂವ, ತಾಳೆ ತಾವರೆ ಹೂ ಚೆಲ್ಲಾಡೋಣ. ನಾಗ ಸಂಪಿಗೆ ಹೂವ, ಜಾಜಿ ಮಲ್ಲಿಗೆ ಹೂವ, ತಾಳೆ ತಾವರೆ ಹೂ ಚೆಲ್ಲಾಡೋಣ. ಸುತ್ತೂರು ಮಠವ ಕುಂತೂರು ಮಠವ ಸುತ್ತಿಗೆದ್ದು ಬಂದವ್ರಿಗೆ, ಸುತ್ತಿಗೆದ್ದು ಬಂದವ್ರಿಗೆ. ಕೆಂಜಾಳ ಗುತ್ತಿ ಕೆಂಬರಗಾನ ಹತ್ತಿ ಕುಂತು ಕಾಳಿಂಗ ಬಸವನ ಬಲವೊಂದೇ, ಕಾಳಿಂಗ ಬಸವನ ಬಲವೊಂದೇ. ಮಲ್ಲೆ ಮಗಳಿ ಹೂವ, ರಂಜೆ ಪಾದರಿ ಹೂವ, ತುಂಬೆ ಸುರಗಿ ಹೂ ಚೆಲ್ಲಾಡೋಣ. ಬನ್ನಿ ಬನ್ನಿ. ಮಲ್ಲೆ ಮಗಳಿ ಹೂವ, ರಂಜೆ ಪಾದರಿ ಹೂವ, ತುಂಬೆ ಸುರಗಿ ಹೂ ಚೆಲ್ಲಾಡೋಣ. ನಂಬಿದ ಭಕ್ತರ ಮನೆ ಹಿಂಬಾಗ್ಲಲಿ ಹಿಂಬಾಗಿ ತುಂಬಿ ತುಂಬಿ ತುಳುಕಾಡ್ದ ಮಾದಕ್ಕಿ. ನಿಂಬೆಯ ಹಣ್ಣಿನಂತೆ ತುಂಬಿ ಗೌಳಲ್ಲಿ ವಾಲಿ ವಾಲಿ ವಾಲಾಡ್ದ ಮಾದಕ್ಕೆ. ನಾಗ ಸಂಪಿಗೆ ಹೂವ, ಜಾಜಿ ಮಲ್ಲಿಗೆ ಹೂವ, ತಾಳೆ ತಾವರೆ ಹೂ ಚೆಲ್ಲಾಡೋಣ. ನಾಗ ಸಂಪಿಗೆ ಹೂವ, ಜಾಜಿ ಮಲ್ಲಿಗೆ ಹೂವ, ತಾಳೆ ತಾವರೆ ಹೂ ಚೆಲ್ಲಾಡೋಣ. ಮೂಕಳ್ಳಿ ಮಾರಮ್ನ ತೋಳಲ್ಲಿ ಬೆಳೆದು ಮಾದಪ್ಪನಾದ ಮರಿದೇವ್ಗೆ, ಮಾದಪ್ಪನಾದ ಮರಿದೇವ್ಗೆ. ರಕ್ಕಸ ಶ್ರವಣನ ಹತ್ತಿಸಿಕೊಂದ ಏಳ್ಮಲೆ ಕೈಲಾಸ ದೊಡೆಯಾಗೆ, ಏಳ್ಮಲೆ ಕೈಲಾಸ ದೊಡೆಯಾಗೆ. ಕೆಂಡ ಸಂಪಿಗೆ ಹೂವ, ಚೆಂಡು ಮಲ್ಲೆ ಹೂವ, ದುಂಡು ಮಲ್ಲಿಗೆ ಹೂ ಚೆಲ್ಲಾಡೋಣ. ಕೆಂಡ ಸಂಪಿಗೆ ಹೂವ, ಚೆಂಡು ಮಲ್ಲೆ ಹೂವ, ದುಂಡು ಮಲ್ಲಿಗೆ ಹೂ ಚೆಲ್ಲಾಡೋಣ. ನಂಬಿದ ಭಕ್ತರ ಮನೆ ಹಿಂಬಾಗ್ಲಲಿ ಹಿಂಬಾಗಿ ತುಂಬಿ ತುಂಬಿ ತುಳುಕಾಡ್ದ ಮಾದಕ್ಕಿ.
ನಿಂಬೆಯ ಹಣ್ಣಿನಂತೆ ತುಂಬಿ ಗೌಳಲ್ಲಿ ವಾಲಿ ವಾಲಿ ವಾಲಾಡ್ದ ಮಾದಕಿ. ನಾಗ ಸಂಪಿಗೆ ಹೂವ, ಜಾಜಿ ಮಲ್ಲಿಗೆ ಹೂವ, ತಾಳೆ ತಾವರೆ ಹೂ ಚೆಲ್ಲಾಡೋಣ. ಶರಣೆ ಶಂಕಂನ ಸಂಕಾಟ ಬಿಡಿಸಿದ ಶಂಭು ಶಂಕರ ದೊರೆಗೋಳ್ಗೆ, ಶಂಭು ಶಂಕರ ದೊರೆಗೋಳ್ಗೆ. ನೆನೆದೋರ್ಗೆ ಒಲಿದು ಮರೆತೋರ್ನ ಮುರಿದು ನಂಬಿದೋರ ನೆನೆವೋನ್ಗೆ, ನಂಬಿದೋರ ನೆನೆವೋನ್ಗೆ. ನಿಂಬೆ ನೇರಳೆ ಹಣ್ಣ, ಸೀಬೆ ಕಿತ್ತಳೆ ಹಣ್ಣ, ಬಾಳೆ ಮಾವಿನ ಹಣ್ಣು ಚೆಲ್ಲಾಡೋಣ ಬನ್ರಪ್ಪ. ನಂಬಿದ ಭಕ್ತರ ಮನೆ ಹಿಂಬಾಗ್ಲಲ್ಲಿ ಹಿಂಬಾಗಿ ತುಂಬಿ ತುಂಬಿ ತುಳುಕಾಡ್ದ ಮಾದಕಿ. ನಿಂಬೆಯ ಹಣ್ಣಿನಂತೆ ತುಂಬಿ ಗೌಳಲ್ಲಿ ವಾಲಿ ವಾಲಿ ವಾಲಾಡ್ದ ಮಾದಕಿ. ನಾಗ ಸಂಪಿಗೆ ಹೂವ, ಜಾಜಿ ಮಲ್ಲಿಗೆ ಹೂವ, ತಾಳೆ ತಾವರೆ ಹೂ ಚೆಲ್ಲಾಡೋಣ. ನಾಗ ಸಂಪಿಗೆ ಹೂವ, ಜಾಜಿ ಮಲ್ಲಿಗೆ ಹೂವ, ತಾಳೆ ತಾವರೆ ಹೂ ಚೆಲ್ಲಾಡೋಣ. ವೀಕ್ಷಕರೇ, ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡಿ. ಹೊಸಬರು ನನ್ನ ವಿಡಿಯೋ ನೋಡ್ತಿದ್ರೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮರೆಯದೇ ಒತ್ತಿ, ನೋಟಿಫಿಕೇಷನ್ ಆಲ್ ಅಂತ ಕೊಡಿ. ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋಗಳು ನೀವು ಮೊದಲು ನೋಡಬಹುದು. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು, ವಂದನೆಗಳು. ಇನ್ನೂ ಒಂದು ನಿಮಿಷ ವಿಡಿಯೋ ಇದೆ ಲಾಸ್ಟಲ್ಲಿ.